ಆಲಂಬೆ ಜಗದಾಲಂಬಂ ಲಂಬೋದರ ಪದಾಂಬುಜಂ ಶುಷ್ಯಂತಿ ಯದ್ ರಜಸ್ಪರ್ಶಾತ್ ಸದ್ಯಃ ಪ್ರತ್ಯೂಹ ವಾರ್ಧಯಃ. ಲಂಬೋದರನ ಪಾದಗಳನ್ನು ನಮಸ್ಕರಿಸುತ್ತೇನೆ. ಆ ಪಾದದ ಧೂಳಿನ ಒಂದು ಕಣದಿಂದ ನಮ್ಮ ಸಂಸಾರ ತಾಪತ್ರಯಗಳ ಶರಧಿ ವಾರಿಧಿಗಳು, ಅಂದರೆ ಸಮುದ್ರದಷ್ಟು ನಮ್ಮ ತೊಂದರೆಗಳು ಪರಿಹಾರವಾಗಿ ಹೋಗುವಂತಹ ಆ ಒಂದು ಶಕ್ತಿ ಅವನ ಪಾದ ಧೂಳಿಯ ಒಂದು ಸಣ್ಣ ಕಣದಲ್ಲಿ ಇದೆಯಂತೆ. ಲಂಬೋದರನಿಗೆ ನಮಸ್ಕಾರ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತೌ ಪೌಷಮಾಸೆ ಕೃಷ್ಣ ಪಕ್ಷೆ. ಇಂದು ಬುಧವಾರ, ದ್ವಿತೀಯಾಂ ಶುಭತಿಥೌ, ಪುಷ್ಯ ನಕ್ಷತ್ರ. ಇಂದು 15ನೇ ತಾರೀಖು ಬುಧವಾರ, ಜನವರಿ 15. ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಇಂದು ಪುಷ್ಯ ನಕ್ಷತ್ರ. ಮೇಷರಾಶಿಯವರಿಗೆ ಮನೆಯಲ್ಲಿ ಸ್ವಲ್ಪ ತೊಂದರೆ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಮತ್ತು ಆಸ್ತಿಪಾಸ್ತಿ ವಿಚಾರಗಳಲ್ಲಿ ಮನಸ್ಸಿಗೆ ಕ್ಷೋಭೆ ಆಗೋದಿದೆ. ಆದ್ದರಿಂದ ಬಹಳ ಜಾಗರೂಕತೆಯಿಂದ ವ್ಯವಹಾರಗಳನ್ನು ಮಾಡಬೇಕು. ವೃಷಭ ರಾಶಿಯವರಿಗೆ ಇಂದು ಶುಭ ದಿನ. ಪರಾಕ್ರಮದಿಂದ ಎಲ್ಲವನ್ನೂ ಗೆಲ್ತೀರಿ. ಮನಸ್ಸಿಗೆ ನೆಮ್ಮದಿ, ಮಾತಿನ ಚಾಕಚಕ್ಯತೆಯಿಂದ ಇವತ್ತು ಯಶಸ್ಸನ್ನು ಕಾಣ್ತೀರಿ. ಸಹೋದರರಿಂದ ಲಾಭ. ಮಿಥುನ ರಾಶಿಯವರಿಗೆ ಮನೆಯಲ್ಲಿ ನೆಮ್ಮದಿ, ಆದರೆ ಹೆಚ್ಚಿನದನ್ನು ನೀವು ಬೇರೆಯವರಿಂದ ಅಪೇಕ್ಷೆ ಪಟ್ಟಾಗ ಈ ನೆಮ್ಮದಿ ಮನಸ್ಸಿನ ಕಿರಿಕಿರಿಗೆ ಪರಿವರ್ತನೆ ಆಗಿ ಬಿಡಬಹುದು. ಆದ್ದರಿಂದ ಸಂಸಾರದಲ್ಲಿ ಸಮತೋಲನವನ್ನು ಇವತ್ತು ನೀವು ಸಾಗಿಸಿಕೊಂಡು ಹೋಗಬೇಕು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಾತುಕತೆ ಮನೆಯಲ್ಲಿ ಸಂಭವಿಸಬಹುದು. ಕರ್ಕ ರಾಶಿಯವರಿಗೆ ಚಂದ್ರ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿಯನ್ನು ಪಡಿತೀರಿ. ಹಿಂದಿನ 3 ದಿನಗಳಲ್ಲಿ ಮನಸ್ಸಿಗೆ ಇದ್ದಂತಹ ಕ್ಷೋಭೆಯಿಂದ ಇವತ್ತು ನಿಮಗೆ ಬಿಡುಗಡೆಯಾಗತ್ತೆ. ಮುಂದೆ ಏನು ಮಾಡಬೇಕು ಅನ್ನೋದು ನಿಮಗೆ ಗೋಚರವಾಗುತ್ತೆ. ಸಿಂಹರಾಶಿಯವರಿಗೆ ಈ ದಿನ ಅಷ್ಟೇನು ಅನುಕೂಲಕರವಲ್ಲ. ಮನಸ್ಸಿಗೆ ಕ್ಲೇಶ ಉಂಟಾಗತ್ತೆ. ಕೆಲವು ಮಿತ್ರತ್ವಗಳಲ್ಲಿ ಒಡಕು ಉಂಟಾಗಿ ಇದು ಮುರಿದು ಬಿದ್ದು ಹೋಗುತ್ತೇನೋ ಅನ್ನುವಂತಹ ಭಯ ಕಾಡಬಹುದು. ಆದ್ದರಿಂದ ಧ್ಯಾನಾದಿಗಳನ್ನು ಮಾಡಿ ಭಗವಂತನ ರಕ್ಷಣೆಯನ್ನು ಕೋರಬೇಕು. ಕನ್ಯಾ ರಾಶಿಯವರಿಗೆ ಬಹಳ ಒಳ್ಳೆಯ ದಿನ. ಇಷ್ಟಾರ್ಥ ಸಿದ್ಧಿ, ಮಿತ್ರರಿಂದ ಧನಲಾಭ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮಿತ್ರರೊಂದಿಗೆ ಇವತ್ತು ಬಹಳ ಒಳ್ಳೆಯ ಸಮಯವನ್ನು ನೀವು ಕಳಿತೀರಿ. ತುಲಾ ರಾಶಿಯವರಿಗೆ ಇಂದು ನಿಮ್ಮ ಕಾರ್ಯಕ್ಷೇತ್ರದ ಜವಾಬ್ದಾರಿಗಳಿಂದ ಸ್ವಲ್ಪ ತಲೆಬಿಸಿ ಉಂಟಾಗಬಹುದು. ಮನೆಯಲ್ಲಿ ಸಮತೋಲನ ಏರುಪೇರಾಗಬಹುದು. ಆದ್ದರಿಂದ ಕಾರ್ಯಕ್ಷೇತ್ರದ ಜವಾಬ್ದಾರಿಯನ್ನು 4 ಗಂಟೆಗೆ ಮುಗಿಸಿ ಮನೆಗೆ ಹೋದರೆ ಮನೆಯಲ್ಲೂ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲೂ ನೆಮ್ಮದಿ. ವೃಶ್ಚಿಕ ರಾಶಿಯವರಿಗೆ ಭಾಗ್ಯೋದಯವಾಗುತ್ತೆ. ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗತ್ತೆ. ಇವತ್ತು ನಿಮಗೆ ಬೇರೆಯವರಿಂದ ಬಹಳ ಒಳ್ಳೆಯ ಗೌರವಾದಿಗಳು ಪ್ರಾಪ್ತಿಯಾಗತ್ತೆ. ಆದರೆ ಅದನ್ನು ತುಂಬ ತಲೆಗೆ ಹಚ್ಚಿಕೊಳ್ಳಬೇಡಿ, ಅದೇನೇ ಅಗೌರವಕ್ಕೆ ಕೂಡ ಕಾರಣವಾಗಬಹುದು. ಸಮತೋಲನದಲ್ಲಿದ್ದಾಗ ಭಾಗ್ಯೋದಯವಾಗಿ ಭಗವಂತ ಅನುಗ್ರಹ ಮಾಡ್ತಾನೆ.
ಧನು ರಾಶಿಯವರಿಗೆ ಇಂದು ಸ್ವಲ್ಪ ಮನಸ್ಸಿಗೆ ಕ್ಲೇಶ, ಆರೋಗ್ಯದಲ್ಲಿ ತೊಂದರೆ ಇರುವಂತಹ ದಿವಸ ಆಗಿರುತ್ತೆ. ಆದ್ದರಿಂದ ಅತಿ ಹೆಚ್ಚಿನದ ಏನು ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಭಾರ ಎತ್ತೋದಾಗಲಿ, ಕ್ಲೀನ್ ಮಾಡೋದಾಗಲಿ, ಜರುಗಿಸೋದಾಗಲಿ ಈ ಥರದ್ದು ಯಾವುದನ್ನು ಮಾಡಬೇಡಿ. ಹೊಟ್ಟೆಯಲ್ಲಿ ತೊಂದರೆ ಆಗಬಹುದು. ಮಿಕ್ಕಿನಂತೆ ಧ್ಯಾನ ಮಾಡೋದಿಕ್ಕೆ ಮತ್ತು ನಿಮ್ಮ ಆಧ್ಯಾತ್ಮ ಸಿದ್ಧಿಗೆ ಈ ದಿನ ಬಹಳ ಪ್ರಶಸ್ತವಾಗಿದೆ. ಮಕರ ರಾಶಿಯವರಿಗೆ ಇದು ಬಹಳನೇ ಉತ್ತಮವಾದಂತಹ ದಿನ ಆಗುತ್ತೆ. ಎಲ್ಲ ಕಡೆಯಿಂದ ಎಲ್ಲರಿಂದ ನಿಮಗೆ ಸಹಕಾರ ಪ್ರಾಪ್ತಿಯಾಗತ್ತೆ. ಪ್ರೀತಿ ಪಾತ್ರರಿಂದ ಅಕ್ಕರೆ ಪ್ರಾಪ್ತಿಯಾಗತ್ತೆ ಮತ್ತು ಸಂಸಾರದಲ್ಲಿ ನೆಮ್ಮದಿ ವಿವಾಹಿತರಿಗೆ ಇರುತ್ತೆ. ಕುಂಭರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಸಾಧ್ಯತೆ ಇರುತ್ತೆ ಎಂದು ಆರೋಗ್ಯದ ಕಡೆ ಗಮನ ಬೇಕು. ಫಿಟ್ನೆಸ್ ಇತ್ಯಾದಿ ಬಿಸ್ನೆಸ್ಸಲ್ಲಿ ಯಾರ್ಯಾರಿದ್ದೀರಿ ನಿಮಗೆಲ್ಲರಿಗೂ ಇವತ್ತು ಬಹಳ ಒಳ್ಳೆಯ ದಿನವಾಗಿರುತ್ತೆ. ವ್ಯವಹಾರ ಕುದುರುವಂತಹ ದಿನ ಆಗಿರುತ್ತೆ. ಶತ್ರುಗಳು ಹಿಮ್ಮೆಟ್ಟುತ್ತಾರೆ, ಆದರೆ ಅತಿಯಾದ ಆತ್ಮವಿಶ್ವಾಸ ಬೇಡ. ಮೀನರಾಶಿಯವರಿಗೆ ಈ ದಿನ ಬಹಳ ಪ್ರಶಸ್ತಕರವಾಗಿಯೇ ಇದೆ. ಆದರೆ ವಿವಾಹಿತರಿಗೆ ಮತ್ತು ಮಕ್ಕಳಿರುವಂತಹ ಪೋಷಕರಿಗೆ ಮಕ್ಕಳ ಒಂದು ಮಾತುಕತೆಯಿಂದ ಬೇಸರವಾಗಬಹುದು. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಇದೆ ಮತ್ತು ನಿಮ್ಮ ಬುದ್ಧಿಮತ್ತತೆಯಿಂದ ಇವತ್ತು ಅನೇಕ ಕಾರ್ಯಗಳನ್ನು ನೀವು ಸಾಧಿಸಬಹುದು. ಕ್ರಿಯೇಟಿವಿಟಿ ಅಂತ ಏನು ಹೇಳ್ತೀವಿ, ಇದು ಕಲಾವಿದರು ಇತ್ಯಾದಿಗಳಿಗೆ ಇದು ಬಹಳ ಒಳ್ಳೆಯ ದಿನವಾಗಿರುತ್ತೆ. ನಿಮ್ಮ ಕ್ರಿಯೇಟಿವ್ ಪವರ್, ಇಂಟೆಲಿಜೆನ್ಸ್ ಇದರಿಂದ ನೀವು ಅನೇಕ ಕೆಲಸಗಳನ್ನು ಇವತ್ತು ಸಾಧಿಸಬಹುದು. ಆದರೆ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಸಿಲುಕಿ ಹಾಕಿಕೊಂಡವರಿಗೆ ಈ ದಿನ ಬಹಳ ಕ್ಷೋಭೆಕರ, ಮನಸ್ಸಿನಲ್ಲಿ ನೆಮ್ಮದಿ ಇರೋದಿಲ್ಲ. ಧ್ಯಾನವನ್ನು ಮಾಡಬೇಕು, ಭಗವಂತನ ಆಶೀರ್ವಾದವನ್ನು ಕೋರಬೇಕು. ನಾಳೆಯ ಭವಿಷ್ಯದೊಂದಿಗೆ ಪುನಃ ಭೇಟಿಯಾಗೋಣ. ನಮಸ್ಕಾರ.